ಬಸ್ ನಿಲ್ದಾಣಗಳಲ್ಲಿ ಮೊಬೈಲ್ ಚಾರ್ಜಿಗೆ ಇಡುವವರೇ ಹುಷಾರ್! ಸುಳ್ಯ K S R T C ಬಸ್ ನಿಲ್ದಾಣದಲ್ಲಿ ಚಾರ್ಜಿಂಗಿಗೆ ಇಟ್ಟಿದ್ದ ಮೊಬೈಲ್ ಫೋನ್ ಕಳ್ಳತನಕ್ಕೆ ಮುಂದಾದ ವ್ಯಕ್ತಿಯನ್ನು ಕಾಲೇಜು ವಿದ್ಯಾರ್ಥಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿರುವ ಘಟನೆ ನಡೆದಿದೆ.
ಇಲ್ಲಿ ಬಾ. ನಮಗೆ ಬೈಕಿಗೆ ನಿಮ್ಮ ಯಾರು ಬೆನ್ನತ್ತಾರೆ ಅದನ್ನು ಕರಿತಾನೆ ಕೇಳಿ ನನಗೆ ಹೇಳಿಕೆ ಬಂದೆ. ನೀ ಅವನು ಸ್ವಲ್ಪ ಮೊಬೈಲ್ ನೋಡ್ಬೋದು ನೋಡಿ.
ಸುಳ್ಯ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಓರ್ವ ವಿದ್ಯಾರ್ಥಿ ತನ್ನ ಮೊಬೈಲ್ ಫೋನನ್ನು ಸುಳ್ಯದ K S R T C bus ನಿಲ್ದಾಣದಲ್ಲಿ ಚಾರ್ಜಿಗೆಂದು ಇಟ್ಟಿದ್ದರು ಎನ್ನಲಾಗಿದೆ.
ಹತ್ರ ಉಂಟಲ್ಲ.
ಆ ವೇಳೆ ಮೊಬೈಲ್ ಫೋನ್ ಇಟ್ಟ ಸ್ಥಳದಲ್ಲಿ ಓರ್ವ ವ್ಯಕ್ತಿ ಸಂಶಯಾಸ್ಪದವಾಗಿ ನಿಂತಿರುವುದನ್ನು ಗಮನಿಸಿದ ವಿದ್ಯಾರ್ಥಿಗಳು ಆತನ ಚಲನವಲನವನ್ನು ತಮ್ಮ ಮೊಬೈಲ್ ಫೋನ್ ಮೂಲಕ ವಿಡಿಯೋ ಮಾಡಿ ಸೆರೆ ಹಿಡಿದಿದ್ದಾರೆ. ಇದೀಗ ಆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಈ ಸಂದರ್ಭ ಆತ ತನ್ನ ಮೊಬೈಲನ್ನು ಚಾರ್ಜಿಂಗ್ ಸಾಕೆಟ್ನಿಂದ ಕಿತ್ತು ಜೇಬಿಗೆ ಹಾಕುವ ವೇಳೆ ವಿದ್ಯಾರ್ಥಿಗಳು ರೆಡ್ ಹ್ಯಾಂಡ್ ಆಗಿ ಆತನನ್ನು ಹಿಡಿದಿದ್ದಾರೆ.
ಯಾವ ದುಡ್ಡು ನೆಲಕ್ಕೆ ಬಡಿಕಿಲ್ಲ ನಮಗೆ ಹದಿನಾರು ಸಾವಿರ ರೂಪಾಯಿ.
ಬಳಿಕ ವಿಚಾರಿಸಿದಾಗ ವಿದ್ಯಾರ್ಥಿಗಳ ಪ್ರಶ್ನೆಗೆ ಆತ ಕಕ್ಕಾಬಿಕ್ಕಿಯಾದ ಪ್ರಸಂಗವೂ ನಡೆದಿದೆ.
ಕೈ ಕೈ ಆಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ.
ನೀ ಸೆಲ್ಫಿಗೆ ಮಾಡುದಲ್ಲ ಮಾಡ್ತಿದ್ದೆ.
ಹಾಂ.
ನೀ ನೋಡ್ಬೇಕಂತಿಲ್ಲ, ಇಲ್ಲಿ ಸೈಡ್ ಮೇಲೆ ನೀ ರೆಕಾರ್ಡ್ ಮಾಡ, ರೆಕಾರ್ಡ್ ಮಾಡು.
ಮಾಡ್ತಾನೆ. ವಿನ್ಯಾಸ, ವಿನ್ಯಾಸ, ವಿನ್ಯಾಸ.
ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ,
ಹೋಗ್ಬೇಡ, ಹೋಗ್ಬೇಡ, ಇರು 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 ಇರು, ಹೋಗ್ಬೇಡ, ಹೋಗ್ಬೇಡ, ಇರು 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 ಇರು, ಹೋಗ್ಬೇಡ, ಇರು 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 ಇರು.
ಹೋಗ್ಬೇಡ, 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 ನಾವು ಇರ್ತೇವೆ. ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ. ವಿಡಿಯೋ ಬೇಕು, ವಿಡಿಯೋ ಬೇಕು, ವಿಡಿಯೋ ಬೇಕು, ವಿಡಿಯೋ ಬೇಕು. ನಿಲ್ಲು, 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 ನಾವು ಇದ್ದೇವಲ್ಲ.
ನೀ ಬಾ.
ಅವು ಸ್ವಲ್ಪ ಮೂವ್ ಆಗುದು.
ಹೋಗ್ಬೇಕಿತ್ತು.
ಮತ್ತೆ ನಾ ಮತ್ತೆ ಮಾಡುದಿಲ್ಲ. ಏನ್ ಏನ್ ಮಾಡುದು? ನಿಮಗೆ ಬೇಡ ಅಲ್ಲ, ಯಾಕೆ ಮುಟ್ಟಿದ್ಯಾಕೆ ಈಗ? ಎಂತ ಅಲ್ಲ, ನಿಮಗೆ ಬೇಕಾದ್ರೆ ಕೊಡುದಿಲ್ಲ ಈಗ, ಯಾಕೆ ಮುಟ್ಟಿದ್ಯಾಕೆ ಅಂತ ಹೇಳಿ.
ಅದನ್ನ ನ್ಯೂಸ್ನವನಿಗೆ ಕಳಿಸು, ಆಯ್ತಾ? ಏ.